Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ 7 ಓ ಕ್ಲಾಕ್ ಆಗಿದೆ. ನಾನು ಬೇಗ ಎದ್ದೊಳೋಣ ಅಂದ್ಕೊಂಡೆ, ಆಗಲಿಲ್ಲ. ಆದ್ರೂ ಲೇಟ್ ಆಯಿತು. ಅಡುಗೆ ಮನೆಗೆ ಬಂದಿದ್ದೀನಿ, ಏನಾದರೂ ಟಿಫನ್ ಮಾಡೋಣ ಅಂತ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ವಾಶ್ ಮಾಡೋಕ್ಕೆಲ್ಲ ಪಾತ್ರೆ ಸಾಮಾನೆಲ್ಲ ತುಂಬಿಡ್ತಾ ಇದ್ದೀನಿ. ಅದಾದಮೇಲೆ ಟಿಫನಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಉಪ್ಪಿಟ್ಟಿಗೆ ಹೆಚ್ಕೊಂಡ್ಬಿಟ್ಟು ಪಾತ್ರೆ ಎಲ್ಲ ಒಂದು ಟಬ್ಬಲ್ಲಿ ಇಟ್ಬಿಡ್ತೀನಿ, ಆಮೇಲೆ ತೊಳ್ಕೊಂಡ್ರೆ ಆಯಿತು. ನೀರು ಬಿಟ್ಟಿಲ್ಲ. ನೀರು ಬಿಟ್ಟಿದ್ದಾದಮೇಲೆ ಹೊರ್ಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿಬಿಟ್ಟು ಅಷ್ಟರೊಳಗಡೆ ನಾನು ಎಲ್ಲ ಕೆಲಸ ಮುಗಿಸ್ಕೋಬೇಕು. ಆಮೇಲೆ ಉಪ್ಪಿಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ತಯಾರಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತರಕಾರಿ ಎಲ್ಲ ಹಚ್ಚಿದ್ದೀನಿ, ಆವಾಗಲೇ ಮುಂಚೆನೇ ಹಚ್ಕೊಂಡಿದ್ದೀನಿ ಉಪ್ಪಿಟ್ಟಿಗೆ. ಉಪ್ಪಿಟ್ಟಾದಮೇಲೆ ಬಟ್ಟೆ ವಾಶ್ ಮಾಡಬೇಕು. ಬಟ್ಟೆ ವಾಷಿಂಗಿಗೆ ಹಾಕ್ತೀನಿ ವಾಷಿಂಗ್ ಮಿಷಿನಲ್ಲಿ. ವಾಶ್ ಆದಮೇಲೆ ಆಮೇಲೆಲ್ಲ ರಂಗೋಲಿ, ಸಾರಿ, ಬಟ್ಟೆ ವಾಶ್ ಆದಮೇಲೆ ರಂಗೋಲಿ ಎಲ್ಲ ಹಾಕಿ ಬಾಗಿಲಲ್ಲಿ ಅರಿಶಿನ ಕುಂಕುಮ ಎಲ್ಲ ಬಾಗಿಲಿಗೆ ಹಚ್ಬಿಟ್ಟು ನಾನು ಮನೆಯಲ್ಲಿ ಪಾತ್ರೆ ಅವೆಲ್ಲ ತೊಳಿಬೇಕು, ಭಾಳ ಇದ್ದಾವೆ. ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ. ಆಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಇರುತ್ತೆ ಸ್ನೇಹಿತರೆ. ಪೂಜೆ ಮಾಡಬೇಕು, ನೆಲ ಸಾರಿಸ್ಬೇಕು, ತುಂಬ ಕೆಲಸ ಇದೆ ಇವತ್ತು. ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಅವ್ರು ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ಉಪ್ಪಿಟ್ಟಿಗೆ ರೆಡಿ ಮಾಡೋಕ್ಕೆ ಇಟ್ಬಿಟ್ಟು ನಾನು ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಬಟ್ಟೆ ವಾಷಿಂಗಿಗೆ ಹಾಕಿ ಬರ್ತೀನಿ. ಅಷ್ಟೊತ್ತಿಗೆ ಅದು ವಾಶ್ ಆಗ್ತಿರುತ್ತೆ. ಆಮೇಲೆ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸಾಸಿವೆ ಮತ್ತು ಜೀರಿಗೆ ಹಾಕಿದ್ದೀನಿ ಸ್ನೇಹಿತರೆ. ಏನು ಹಾಕಿ ತೋರಿಸಿಲ್ಲ ನಿಮಗೆ, ಇವಾಗ ತೋರಿಸ್ತಾ ಇದ್ದೀನಿ. ಇವತ್ತಿನ ಮನೆ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ಒಂದು ಪುಟ್ಟ ಮನೆ ಬ್ಲಾಗ್ ಮಾಡೋಣ, ಬುಧವಾರದ ಮನೆ ಬ್ಲಾಗ್ ಮಾಡೋಣ ಅಂತ ಭಾಳ ದಿನದ ನಂತರ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕು, ಕಮೆಂಟ್ ಮಾಡಿ. ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮೊದಲನೇದಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ಮೊದಲನೇದಾಗಿ ಹಾಕೋ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ನೀವು ನೋಡ್ಬೋದು ನನ್ನ ವೀಡಿಯೋಸ್ ಎಲ್ಲ.
ನಾನು ಆವಾಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ಉಪ್ಪಿಟ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾನು ವಿಡಿಯೋನ ಕಟ್ ಮಾಡಿಬಿಟ್ಟು ಒಂದು 10-15 ನಿಮಿಷವರೆಗೂ ಕಟ್ ಮಾಡಿದ್ದೆ. ಆಮೇಲೆ ನಾನು ವಾಷಿಂಗಿಗೆ ಆವಾಗಲೇ ಹಾಕಿದ್ದೀನಿ ಬಟ್ಟೆ, ಅದು ವಾಶ್ ಆಗ್ತಾಯಿದೆ. ಹಾಗೆ ಮಧ್ಯದಲ್ಲಿ ಬಟ್ಟೆನೂ ವಾಶ್ ಮಾಡಿ ಡ್ರೈನು ಮಾಡಿ ಒಣಗಾಕಿ ಬರಬೇಕು. ಇದನ್ನು ಮಾಡಬೇಕು, ವಿಡಿಯೋನು ಒಬ್ಬಳೇ ಮಾಡಬೇಕಲ್ಲ, ಅದಕ್ಕೆ ಬೇರೆ ಯಾರೂ ಹೆಲ್ಪ್ ಇಲ್ಲ. ಅದಕ್ಕೆ ನಾನು ವಿಡಿಯೋನ ಸ್ಟಾಪ್ ಮಾಡಿ ಮಾಡಿನೇ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಕೆಲಸ ಮುಗಿಸ್ಕೊಂಡೇ ವಿಡಿಯೋ ಎಡಿಟಿಂಗ್ ಮಾಡಿದ್ದೀನಿ. ಪಾತ್ರೆನೂ ವಾಶ್ ಮಾಡಿದ್ದಾಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀನಿ. ಎಲ್ಲ ಜೋಡಿಸ್ಬೇಕು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ. ಆಮೇಲೆ ಜೋಡಿಸ್ಕೊತೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಆಮೇಲೆ ಜೋಡಿಸ್ಕೊತೀನಿ. ಪಾತ್ರೆ ಎಲ್ಲ ವಾಶ್ ಆಗಿದೆ. ಮನೆಯಲ್ಲಿ ಎಲ್ಲ ನೆಲ ಸಾರಿಸ್ಬೇಕು, ಹಾಗೆ ಪೂಜೆ ಮಾಡಬೇಕು ಇವತ್ತು. ನೆಲ ಎಲ್ಲ ಸಾರಿಸ್ಬೇಕು. ನೀರೆಲ್ಲ ಬಿಟ್ಟಿದ್ದರು, ಎಲ್ಲ ನೀರು ಹಿಡಿದು ಮನೆ ಮುಂದೆ ರಂಗೋಲಿನೂ ಹಾಕಿದ್ದೀನಿ, ಪುಟ್ಟದಾಗಿ ಒಂದು ರಂಗೋಲಿ. ಆಮೇಲೆ ಬಟ್ಟೆನೂ ವಾಶ್ ಮಾಡಿದ್ದಾಯಿತು, ಬಟ್ಟೆ ಒಣಗಾಕಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ದು ಆಯಿತು ಸ್ನೇಹಿತರೆ. ಮನೆ ಮುಂದೆ ಮನಿ ಪ್ಲ್ಯಾಂಟ್ ಹಾಕಿದ್ದೆ ಸ್ನೇಹಿತರೆ. ಮೇಕೆ ಅವು ಇವು ಹಳ್ಳಿ ಕಡೆ ಎಲ್ಲ ಬಂದು ಎಲ್ಲ ತಿಂದಾಕಿತ್ತು. ಇವಾಗಿನ ಚಿಗುರ್ತಾ ಇದೆ. ತುಂಬ ಚೆನ್ನಾಗಿತ್ತು ಮುಂಚೆ ಮನಿ ಪ್ಲ್ಯಾಂಟು, ಇವಾಗ ಸ್ವಲ್ಪ ಇದಾಗಿಬಿಟ್ಟೈತೆ. ಮನೆ ಮುಂದೆನೂ ಒಂದು ಹಾಕ್ಕೊಂಡಿದ್ದೀನಿ ಮನಿ ಪ್ಲ್ಯಾಂಟು, ಚೆನ್ನಾಗಿ ಬರ್ತಿದೆ ಇದು. ಉಪ್ಪಿಟ್ಟಿಗೆ ಇಟ್ಟಿದ್ದೆ, ಏನಾಯಿತೋ ನೋಡೋಣ. ಆವಾಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ, ಅದು ವಿಡಿಯೋ ಎಲ್ಲ ಕಟ್ ಮಾಡಿಬಿಟ್ಟು ಆಮೇಲೆ ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಉಪ್ಪಿಟ್ಟಿಗೆ ರೆಡಿ ಆಗಿದೆ. ನೀರು ಹಾಕಿ ಪ್ಲೇಟ್ ಮುಚ್ಚೋಣ ಒಂದು ಸ್ವಲ್ಪ ಹೊತ್ತು. ಮಕ್ಕಳು ರೆಡಿ ಆಗ್ತಿದ್ದಾರೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಅವರು ರೆಡಿ ಆಗ್ತಿದ್ದಾರೆ. ಇನ್ನೇನು ಸ್ಕೂಲಿಗೆ ಹೋಗ್ತಾರೆ ಇವತ್ತು, ಬೇಗ ಹೋಗಬೇಕಾಗಿತ್ತು, ಸ್ವಲ್ಪ ಟೈಮೇ ಆಯಿತು. 9 ಗಂಟೆಗೆ ಬಸ್ ಬರುತ್ತೆ ನನ್ನ ಮಗಳಿಗೆ. ಇವಾಗ ಟೈಮ್ ಏನಾಗಿಲ್ಲ, 8:30 ಆಗೈತೆ. 9 ಗಂಟೆ ಅಷ್ಟೊತ್ತಿಗೆ ಅವರು ನಾಷ್ಟ ಮಾಡಿ 8:45ಕ್ಕೆ ಬಸ್ ಸ್ಟ್ಯಾಂಡಿಗೆ ಹೋಗ್ತಾಳೆ. ಕರೆಕ್ಟ್ ಟೈಮ್ ಆಗುತ್ತೆ ಇವತ್ತು, ಅಷ್ಟೇನು ಇದಾಗಿಲ್ಲ. ಉಪ್ಪಿಟ್ಟು ರೆಡಿ ಆಯಿತು. ಅವರಿಗೆ ಬಿಸಿದಿದೆ ಅಲ್ಲ, ಪ್ಲೇಟಲ್ಲಿ ಹಾಕಿ ಇಕ್ಬಿಡ್ತೀನಿ, ಆರಲಿ ಬೇಗ ತಿಂದ್ಬಿಟ್ಟು ಹೋಗ್ತಾರೆ. ಇನ್ನೇನು ಉಪ್ಪಿಟ್ಟು ರೆಡಿ ಆಯಿತು. ಪ್ಲೇಟಲ್ಲಿ ಹಾಕಿ ಇಟ್ಟಿರ್ತೀನಿ. ಬಿಸಿದು ತಿನ್ನೋಕ್ಕಾಗಲ್ಲ ಅವರಿಗೆ, ಸ್ವಲ್ಪ ಆರಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಟೈಮ್ ಬೇರೆ ಆಗಿಬಿಡುತ್ತೆ ಇಲ್ಲಾಂದರೆ.
ಇಬ್ಬರಿಗೂ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ತಿಂತಾರೋ ತಿನ್ನಲ್ಲೋ ಗೊತ್ತಿಲ್ಲ. ಉಪ್ಪಿಟ್ಟಂತೂ ಚೆನ್ನಾಗಿ ಬಂದಿದೆ. ತೆಳು ಇರಬೇಕು ಅಂತಾರೆ ಅವರು, ಜಾಸ್ತಿ ಗಟ್ಟಿ ಇದ್ದರೆ ತಿನ್ನಲ್ಲ, ಸ್ವಲ್ಪ ತೆಳುನೇ ಇದೆ, ಬಿಸಿ ಇದ್ದಿದ್ರೇ ಚೆನ್ನಾಗಿ ಉಪ್ಪಿಟ್ಟು ತಿನ್ನೋಕ್ಕೆ. ಇನ್ನೇನು ತಿಂದರು ನನ್ನ ಮಗಳು ಸ್ಕೂಲಿಗೆ ಹೊರಡ್ತೀನಮ್ಮ, ತಿಂದಿದ್ದಾಳೆ ಆವಾಗಲೇ, ಸ್ಕೂಲಿಗೆ ಹೋಗ್ತೀನಂತ ಟೈಮ್ ಆಗುತ್ತೆ ಅಂತ ಹೋದ್ಲು. ನನ್ನ ಮಗ ಇಲ್ಲೇ ನೋಟ್ಸ್ ಇಸ್ಕೊಂಬರ್ತೀನಂತ ಹೋದನು, ಬಂದಿಲ್ಲ. ನಂದು ಸ್ನಾನ ಎಲ್ಲ ಮುಗೀತು, ಮತ್ತು ಪೂಜೆನೂ ಮುಗೀತು ಮನೇಲೆಲ್ಲ. ಇವತ್ತಿನ ಮಿನಿ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.